ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೆ ಪ್ರಣತಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ.
ಕೊಡ್ತೀನಿ. ಈ ಥರ ಒಂದು ಎಕ್ಸ್ಚೇಂಜ್. ಇನ್ನೊಂದು, ತುಂಬ ಜನ ಅಂದ್ಕೊಳ್ತೀವಿ ನಾವು ಅವರಿಂದ ಸ್ವಲ್ಪ ಲಾಭ ಜಾಸ್ತಿ ಪಡ್ಕೊಂಡ್ಬಿಟ್ಟೆ, ಕಡಿಮೆ ದುಡ್ಡು ಕೊಟ್ಟು ನಾವು ಜಾಸ್ತಿ ಪಡ್ಕೊಂಡ್ಬಿಟ್ಟೆ. ಆ ಥರ ಇಲ್ಲವೇ ಇಲ್ಲ. ದುಡ್ಡು ಕೊಡ್ಲಿಕ್ಕೆ ಸಾಧ್ಯತೆ ಇಲ್ಲ ಅಂದರೆ ನಮ್ಮ ಪುಣ್ಯವನ್ನು ಕೊಡ್ತೀವಿ. ನಮಸ್ತೆ. ಭಗಂಡೇಶ್ವರ ದೇವಸ್ಥಾನಕ್ಕೆ ಬಂದರೆ ತುಂಬ ಜನಕ್ಕೆ ಗೊತ್ತಿಲ್ಲ, ಇಲ್ಲೊಂದು ಸುಂದರವಾದ ಒಂದು ಕೃಷ್ಣನ ದೇವಸ್ಥಾನ ಇದೆ. 800 ವರ್ಷದ ಹಳೆಯ ದೇವಸ್ಥಾನ ಅಂತ ಹೇಳ್ತಾರೆ. ಈಗ ನವೀಕರಣಗೊಂಡಿದೆ, ಜೀರ್ಣೋದ್ಧಾರ ಆಗಿದೆ. ಈಗ ನೀವೊಂದು ಕಲ್ಲು ನೋಡ್ತಾ ಇದ್ದೀರಲ್ಲ, ಇದನ್ನು ಆನೆ ಪ್ರಮಾಣ ಮಾಡಲಿಕ್ಕೆ ರಾಜರ ಕಾಲದಲ್ಲಿ ಉಪಯೋಗಿಸ್ಕೊಳ್ತಾ ಇದ್ರಂತೆ. ಏನಾದರೂ ತಪ್ಪು ಮಾಡಿದರೆ ಈ ಕಲ್ಲಿನ ಮೇಲೆ ಬಂದು ಪ್ರಮಾಣ ಮಾಡಬೇಕಿತ್ತಂತೆ. ಸರಿ ತಪ್ಪು ನಿರ್ಧಾರ ಈ ಕಲ್ಲಿನ ಮೇಲೆ ಆಗ್ತಾ ಇತ್ತಂತೆ. ಇಂಥ ಐತಿಹಾಸಿಕವಾದ ಒಂದು ಜಾಗ ನೋಡಿ.